ಏನಜ್ಜ, ಏ ಕಸ ಬಸಿ ಅಲ್ಲೇ ಹಾಲು ಕರ್ದಿದ್ದು ಆತೇನಜ್ಜ? ಏನು ಬದುಕು ಮಾಡ್ತೀಯಜ್ಜ? ಸಣ್ಣ ಒಂದೆರಡು ಬಿನ್ಗೆ ನೀರು ಹಿಡ್ದು. ಆ ಹುಡುಗಗೆ ಯಾಕೆ ಚಂದಕ್ಕಿಲ್ಲ, ಹೋಗಿ ಎಳ್ನೀರು ತಗೊಂತಂದ್ರೆ ಇಲ್ಲ ಕಾಲ ಕಳಿತೀಯ. ಆ ಹುಡುಗ ರಾತ್ರಿ ಎಲ್ಲ ಮನಿಕೇನಿಲ್ಲ, ಸಂದಕ್ಕಿಲ್ಲ ಹುಡುಗಗೆ. ನೀನೇನು ಹುಡುಗರು ಮಕ್ಕಳನ್ನು ನೋಡ್ಕೋಬೇಕು ಅಂತಂದು ಅಂಬಂಗಿಲ್ಲ. ಹೋಗಜ್ಜ, ಹೋಗಿ ಎಳ್ನೀರು ಕಿತ್ಕೊಂಬರಗಜ್ಜ ಹೋಗಿ. ಆ ಹುಡುಗಗೆ ಸಂದಕ್ಕಿಲ್ಲ, ರಾತ್ರಿ ಎಲ್ಲ ಜ್ವರ ಬಂದವೆ, ನಿದ್ದೆ ಮಾಡಿಲ್ಲ. ನಾನು ರಾತ್ರಿ ಎಲ್ಲ ಮನಿಕೊಂಡಿಲ್ಲ.
ಎಳ್ನೀರು ಎಲ್ಲದವೆ? ಒಂದೇ ಒಂದು ಮರದಾಗೆ ಎಳ್ನೀರಿಲ್ಲ, ಅವು ಜಂಗಲ್ಲ. ನನಗೆ ಬೇರೆ ಕಣ್ಣು ಕಾಣಲ್ಲ, ಏನಿಲ್ಲ ಕೀಳಕ್ಕೆ.
ನೀನು ಕಿತ್ಕೊಂಡು ಕುಡಿಯಕ್ಕೆ ಮಾತ್ರ ಜಂಗ್ತವೆ, ಇನ್ಯಾರಿಗಾನ ತರ್ಬೇಕಂದ್ರೆ ಜಂಗಲ್ಲ. ಹೋಗಿ ಫಸ್ಟು ಕಿತ್ಕೊಂಬರೋದು ಕಲ್ತ್ಕ, ಹುಡುಗಗೆ ಚಂದಕ್ಕಿಲ್ಲ. ನೀನು ಸುಮ್ಮನೆ ಹೇಳ್ದಟ ಮಾಡು, ಇಲ್ದಿದ್ರೆ ಯಾರ ತಗನ ದುಡ್ಡಿಗೆ ಹೋಗಿ ತಗೊಂಬ ಫಸ್ಟು.
ಯಾಕ್ಲಕ್ಕಜ್ಜಿ, ಸಂದಕ್ಕಿಲ್ವೇ ನಿನ್ನ ಮೊಮ್ಮಗ್ಗೆ? ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೆ ಯಾಕ ಮನಿಕೊಂಡಿದ್ದ, ಸಂದಕ್ಕಿರ್ಲಿಲ್ವೇ? ಇವು 2-3 ದಿನ ಓಡಾಡ್ತಿದ್ರಿ ಆಸ್ಪತ್ರೆಗೆ.
ಇಲ್ಲ ಕಣಮ್ಮೋ, ಇಲ್ಲ, ರಾತ್ರಿ ಎಲ್ಲ ಮನ್ಗಿಲ್ಲ. ಆಸ್ಪತ್ರೆಗೆ ಅವರಪ್ಪಯ್ಯ ಹೊತ್ತು ಮುಂಚೆನೇ ಕರ್ಕೊಂಡೋದ. ಅದಕ್ಕೆ ಈ ಅಜ್ಜಿ ಬಡ್ಕೊಂತಾಳೆ, ಹೋಗಿ ಎಳ್ನೀರು ತತ್ತಕಜ್ಜ, ಎಳ್ನೀರು ತತ್ತಕಜ್ಜ ಅಂತಂದೇಳಿ. ಈ ಅಜ್ಜಿ ರಾತ್ರಿ ಎಲ್ಲ ನಮಗೆ ನಿದ್ದೆ ಕೊಡಲಿಲ್ಲಮ್ಮ. ಮೊಮ್ಮಗ ಅಂದ್ರೆ ಅಷ್ಟೊಂದು ಆಸೆ ಕಣಮ್ಮ. ಹಂಗೇನೆ ರಾತ್ರಿ ಎಲ್ಲನ ನಮ್ಮನ್ನು ಎಬ್ಬಿಸಿ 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 ಎಬ್ಬಿಸ್ಕೊಂಡ್ರು ಸಳು, ಎದ್ದಳಜ್ಜ ಎದ್ದಳಜ್ಜ, ಹುಡ್ಗನ್ ನೋಡಜ್ಜ, ತಲೆ ಸುಡುತ್ತೆ, ಕೈ ಸುಡ್ತವೆ, ಮೈ ಸುಡುತ್ತೆ ಕಣಜ್ಜ, ನಿದ್ದೆ ಮಾಡಿಲ್ಲ ಕಣಜ್ಜ ಅಂತಂದೇಳಿ. ನಮಗೂ ನಿದ್ದಿಲ್ಲ ಕಣಮ್ಮ. ಹಂಗೆ ಊರಿಂದನ ಓದಕ್ಕೆ ಹೋಗಿತ್ತಲ್ಲ, ಅಲ್ಲಿಂದ ಬಂದಿತ್ತು, ಬಸ್ ಅಂದಕ್ಕೆ ಬಂದಿತ್ತು. ಇಲ್ಲಿ ಬಂದಮೇಲೆ ಹಂಗೆ ಯಾಕೆ ಜ್ವರ, ತಲೆನೋವು, ಯಾಕೆ ಸಂದಕ್ಕಿಲ್ಲ ಕಣಮ್ಮ. ಹೋಗಿ ಅವ್ರೆ ಏನು ಹೇಳ್ತಾರ ಕಣಮ್ಮ.
ಉಂಕಂಡ್ರಮ್ಮಜ್ಜೋ, ನಿಜ. ಈಗಿನ ಕಾಲಾಗೆ ಜ್ವರ ಅಂತಂದೇಳಿ ತಾತ್ಸಾರ ಮಾಡಬಾರ್ದು. ಫಸ್ಟೇ ಆಸ್ಪತ್ರೆಗೆ ಹೋಗ್ಬೇಕು. ಇವಾಗ ಎಂತೆಂಥವ ಜ್ವರಗಳು ಇರ್ತವೆ. ಅವಜ್ಜಿ ಹೇಳೋದು ನಿಜನೇ. ಮತ್ತೀಗ ಸುಮ್ಮನೆ ಲೇಟ್ ಮಾಡ್ಕೊಂಡು ಅದು ಇದು ಕಾಲ ಕಳಿಬಾರ್ದು. ಯಂತ್ರ ಮಂತ್ರ ಅಂತಂದೇಳಿ ಫಸ್ಟು ಆಸ್ಪತ್ರೆಗೆ ಹೋಗ್ಬೇಕು, ಆಮೇಲಿಂದ ಯಂತ್ರ ಹಾಕ್ಸೋದು ಅವೆಲ್ಲನ. ಎಳ್ನೀರ ಕಿತ್ಕೊಂಬಂದು ಕೊಡು, ಹೋಗ್ತಾರತ್ತ ಆಸ್ಪತ್ರೆಗೆ ನೋಡ್ಕೊಂಬರಕ್ಕೆ. ಮತ್ತು ಆ ಅಜ್ಜಿಗೆ ಮೊಮ್ಮಗ ಅಂದ್ರೆ ಆಸೆ, ನಿನಗೇನೋ ಅಟೊಂದು ಆಸೆ ಇಲ್ಲಪ್ಪ ನೋಡಪ್ಪ. ಅಜ್ಜಿಗಿರೋವಷ್ಟು ಆಸೆ ಇಲ್ಲ ಪಾಪ. ಆ ಅಜ್ಜಿ ಹಂಗೆಯ ಸಂದಕ್ಕಿಲ್ಲ ಅಂತಂದೇಳಿ ಬೋಗುಡ್ತೈತೆ ಪಾಪ.
ಹ್ಞೂ ನೋಡಮ್ಮ, ನನ್ನ ಮೇಲೆ ಆಸೆ ಇಲ್ಲ ಕಣಮ್ಮ. ಮೊಮ್ಮಗಳು ಮೇಲೆ ಆಸೆ ಇದ್ದಂಗೆ ನನ್ನ ಮೇಲೆ ಆಸೆ ಇಲ್ಲ ಕಣಮ್ಮ ಅವಳಿಗೆ.
ಅಜ್ಜ, ನೀನು ತಲೆ ಎಲ್ಲ ಮಾತಾಡ್ಬೇಡ. ಏಳ್ದೋಟ ಮಾಡಿ ಹೋಗಿ ರೋಟಿಗಳು ತಗೊಂಡೋಗಿ ಎಳ್ನೀರ ಕಿತ್ಕೊಂಬ. ಇಲ್ದಿದ್ರೆ ಯಾರ ತಗನ ದುಡ್ಡಿಗೆ ತಂದು ಕೊಡೋದ್ ಕಲ್ತ್ಕ. ಹೋಗಜ್ಜ ಸರ್ನ, ನೀನು ನಿಂತ್ಕೊಂಡೆ ಮಾತಾಡ್ತೀಯ, ಮಾತಾಡ್ಸಿರೇ ನಮ್ಮಂಗೆ.
ಸರಿಯಮ್ಮ, ಹೋಗ್ತೀನಿ ನಾನು. ಯಾರನ್ನ ಕೇಳಿ ತಾಂಬತ್ತೀನಿ. ನಮ್ಮದ್ರಾಗಂತೂ ಇಲ್ಲ ಕಣಮ್ಮ ಎಳ್ನೀರು ಈ ಬಾರಿ ಕಾಲಕ್ಕೆಲ್ಲನ. ನೋಡಿ, ಯಾರ ತಗನ ಒಂದೆರಡು ಇಸ್ಕೊಂಡು ಬರ್ತೀನಿ. ಆಟತಿಗೆ ರೆಡಿಯಾಗ್ರಿ, ಬಸ್ ಬರೋ ಒಟ್ಟತಿಗೆ ಹೋಗಿ ತಗೊಂಡು ಬರ್ತೀನಿ ನಾನು.
ಕುತ್ಕೊ ಶಾರದಮ್ಮ, ಕೂಕ.
ಇಲ್ಲ ಕಣಜ್ಜ, ಹೋಗ್ತೀನಿ ಪಾಪ. ನೀವು ಮುನ್ನ ರಾತ್ರಿ ಲೈಟರ್ ಹಗ್ಲೆಲ್ಲ ಲೈಟ್ ಹಾಕೊಂಡಿದ್ರಿ, ಯಾತ ಸುಮ್ಮನೆ ಎದ್ದು ಕೂಕೊಂಡಿದ್ದಲ್ಲ, ನೋಡೋಣ ಮಾತಾಡ್ಸೋಣ, ಯಾಕ ಸಂದಕ್ಕಿಲ್ವೇನೋ ಅಂತಂದೇಳಿ ನಾನು ಅಡುಗೆ ಮಾಡೋದೇ ಬಿಟ್ಟು ಬಂದಮ್ಮ. ಯಾಕದತ್ತು ಅಂತಂದೇಳಿ ಮೊನ್ನಿನ ಹಬ್ಬಕ್ಕೆ ಬಂದಿದ್ದ, ಸಂದಕ್ಕಿದ್ನಲ್ಲ, ಅದೇ ಏಟಗಡ ಸಂದಕ್ಕಿಲ್ದಂಗಾತು ಅಂತಂದೇಳಿ, ಎಂಥ ಸೆನಕ್ಕಿದ್ದದ್ದು ಹುಡುಗ ಸಂದಕ್ಕಿಲ್ಲ ಅಂತಂದೇಳಿ ಹಂಗೇನೆ ಅದಕ್ಕೆ ಮಾತಾಡ್ಸೋಣ ಕೇಳೋಣ ಅಂತಂದೇಳಿ ಬಂದಮ್ಮ. ಹೋಗ್ತೀನಿ ನಾನು, ಅಡುಗೆ ಮಾಡಬೇಕು. ಹೊತ್ತು ಮುಂಚೆ ಹೊಲ್ಡು ಬಸ್ಸು ಹೊತ್ತು ಮುಂಚೆ ಬರ್ತವೆ. ಬಸ್ ಬರ್ದಿಲ್ದಿದ್ರೆ ಆಟ ಗೀಟಕ್ಕೆ ಹೋಗ್ರಿ ಹೊತ್ತು ಮುಂಚೆ, ದೂರ ಬಾರ ಹೋಗೋದು. ಏನು ಹೇಳ್ತಾರೆ ಡಾಕ್ಟ್ರು ನೋಡ್ಕೊಂಡು ಬರೋಗ್ರಿ ಹೋಗಿ ಅತ್ತೆ ಸೊಸೆನು.
ಅದಕ್ಕೆ ಕಣಮ್ಮೋ, ನಮ್ಮ ಅಯ್ಯಮ್ಗೆ ಹೇಳಿದ್ದೀನಿ ಕಣಮ್ಮೋ, ಜಲ್ದು ಅಡುಗೆ ಒಂದಿಟ್ಟು ಯಾತನಾತು ಮಾಡಿ ರಪ್ನ ಒಲ್ಡಮ್ಮ, ಹೋಗಿ ಬರೋಣ ನೋಡ್ಕೊಂಡು ಅಂತಂದೇಳಿ ಹೇಳ್ತಿದ್ದೀನಿ. ನನಗೆ ಕೈ ಕಾಲೇ ನೋಡಿದ್ದಂಗೆ ಆಗ್ತಾವ ಕಣೆ ಶಾರದಮ್ಮ. ಹುಡುಗರಿಗೆ ಸಂದಕ್ಕಿಲ್ಲ ಅಂದರೆ ನನ್ನ ಕೈಲೇ ತಡ್ಕೊಂಬಕ್ಕಾಗಲ್ಲ. ಹಂಗೆ ರಾತ್ರಿ ಎಲ್ಲ ನಾ ಹಂಗೆ ಒಂಥರ ಗಾಬರಿ ಗಾಬರಿ. ಹುಡುಗ ಸಂದಕ್ಕಿತ್ತು, ಕಾಲು ನೋವು ಅಂತ ಬಂತು. ಆಮೇಲಿಂದ ಅದ್ಯಾತದ ಸಂದಕ್ಕಿಲ್ದಂಗಾತು. ನನಗಂತೂ ಭಯ ಅಂದ್ರೆ ಭಯ ಆಗುತ್ತೆ. ನಮ್ಮ ಹುಡುಗರಿಗೆ ಸಂದಕ್ಕಿಲ್ದಿರೆ ನನ್ನ ಕೈಲೇ ತಡ್ಕೊಂಬಕ್ಕಾಗಲ್ಲ. ಏಟೊತ್ತಿಗೆ ಹೋಗಿ ನೋಡೇನೋ ಮಂಗಾಗುತ್ತೆ.
ಉಂಕಣ ಹೇಳಮ್ಮ, ಹುಡುಗರಿಗೆ ಸಂದಕ್ಕಿಲ್ಲ ಅಂದರೆ ನಮಗೆ ಸಂದಕ್ಕಿಲ್ದಂಗೆ ಆಗುತ್ತೆ. ಸುಮ್ಮನೆ ಇರತ್ಲಾಗಿ. ಹಂಗೇನೆ ಕೈ ಕಾಲೇ ಆಡಲ್ಲ, ಏನು ಹೇಳ್ತಾರಪ್ಪ ಎತ್ತು ಹೇಳ್ತಾರಪ್ಪ ಅಂತಾನ. ಪಾಪ ಹಿರಿಯರಿಗೆ ಕರ್ಕೊಂಡೋಗಿ ತೋರಿಸ್ಕೊಂಬಂದಿದ್ದೀರಿ, ಯಾಕೆ ಕಮ್ಮಿ ಆಗಿಲ್ಲ? ಅದಕ್ಕೆ ದುರ್ಗಕ್ಕೆ ಹೋಗಿದ್ದಾರೆ, ಹೋಗ್ರಿ. ಅದು ಅದಕ್ಕೆ ಭಯವಾದಂಗೆ ಆಗುತ್ತೆ ಹೇಳು ಪಾಪ. ಏನು ಹೇಳಿರಂತೆ, ಫೋನ್ ಮಾಡಿದ್ರೆ ಮತ್ತೆ?
ಏ ಅಮ್ಮಣಿ ಲಕ್ಷ್ಮ, ಯಾತನ ಮಾಡ್ದೇನಮ್ಮ, ಸರ ಸರ ಬಾಕ್ಸ್ ಹಾಕ್ಕೊಂಡು ಹೇಳಮ್ಮ. ಬಸ್ಸು ಬತ್ತೈತೆ, ಕೈ ಕಾಲು ಮುಖ ತೊಳ್ಕೊಂಡು ನೀನಿಟ್ಟು ಉಂಡು, ಯಾತನ ಉಪ್ಪಿನಕಾಯಿ ಅದು ಹಾಕ್ಯಳಮ್ಮ ಒಂದಿಟ್ಟು ಅವ್ನು ತಿಂಬಂಥದ್ದು ಯಾಕೆ ಬೇಕು ಅದನ್ನ ಫೋನ್ ಮಾಡಿ ಕೇಳಿ ಹಾಕ್ಕೊಂಡು ರೆಡಿಯಾಗಮ್ಮ, ಹೋಗಿ ಬರೋಣ ಸರ್ನ. ಹ್ಞೂ ಕಣತೆ, ನಾನು ಎಲ್ಲ ರೆಡಿ ಮಾಡ್ಕೊಂಡು ಬಾಕ್ಸ್ಗೆಲ್ಲ ಹಾಕ್ಕೊಂಡು ಒಂಚೂರ ತಲೆ ಬಾಸ್ಕೆಪ್ತೀನಿ, ಬಾಕ್ಸ್ ಹಾಕಿ ಇಕ್ಕಿದ್ದೀನಿ. ನೀನು ಉಂಡು ಬಾ, ಉಂಡು ಹೋಗೋಣ ಸರ್ನ. ನೀನು ಒಂದಿಟ ಯಾತನ ಒಂಚೂರು ಉಂಡು ನೀರು ಪಾರು ಕುಡಿದು ತಲೆ ಪಲೆ ಬಾಸ್ಕೊಂಡು ಆತ ಆಲೆ ಆಗೈತಿ, ಇನ್ನೇನು ಹೋಗೋಣ ಬಾ ಸರ್ನ. ಟೈಮ್ ಆಗುತ್ತೆ ಈಗ, ಬಸ್ ತಪ್ಪಿರೆ ತಿರ್ಗಾ ಆಟ್ಗಳು ಸಿಗಲ್ಲ. ಅಲ್ಲಿಗೆ ಅತ್ಲಾಗ ಹೋಗೋತ್ತಿಗೆ ಬೈಗಾಗುತ್ತೆ, ಮಳೆ ಬೇರೆ ಬತ್ತೈತಿ. ತಿರ್ಗಾ ಈ ಮಳೆಗಾಲದಾಗೆ ಹೋಗಿ ತಿರ್ಗಾ ತಿರ್ಕೊಂಬರ್ಬೇಕು. ಇಲ್ಲಿ ಮಂತೆಗೆ ಬೇರೆ ಯಾರು ಇರೋದಿಲ್ಲ ಏನಿಲ್ಲ. ಹೋಗನ್ ಬಾ ಸರ್ನ. ಏ ಅಮ್ಮಣಿ, ನನಗೆ ಉಂಬಕ್ ಪಂಬಕ್ಕೆ ಯಾತು ಬೇಡ ಕಣೆ ಅಮ್ಮಣಿ. ಉಂಡೆ ಒಂಥರ ವಾಂತಿ ಬಂದಂಗೆ ಆಗುತ್ತೆ ಕಣೆ. ಅದಕ್ಕೆ ನನಗೆ ಉಂಬದು ಬೇಡ, ನೀರನ್ನು ಬೇಡ ಮಕ್ಕಳ ನಮ್ಮ. ಆಗ್ಲೆಲ್ಲ ತಿರ್ಗಾ ಬಸ್ನಾಗೆ ಹೋಗೋಗ್ತಾ ಒಂದ ಮಾಡಂಗಾಗುತ್ತೆ. ಅವರು ಬಸ್ನಾಗರು ನಿಲ್ಸಲ್ಲ ಮಧ್ಯದಾಗೆ ಎಲ್ಲೂ. ಆಮೇಲಿಂದ ತಿರ್ಗಾ ತೊಂದರೆ ಆಗುತ್ತೆ ಕಣಮ್ಮ. ಯಾತು ಬೇಡ, ಯಾತನ ಒಂದಿಟ್ಟು ಒಂದೆರಡು ಬಿಸ್ಕತ್ತ ಪಸ್ಕತ್ತ ಹಂಗೆ ಬಾಯ ಕಾಯ್ಕೊಂತೀನಿ, ಬಂದಾಗ ಉಂಬಕ್ಕಾಗುತ್ತೆ. ಬಾಕ್ಸ್ಗೆ ಹಾಕಿ ಅವ್ರಿಗೆ. ನನಗೇನು ಉಂಬಕ್ ಪಪ್ಪಕ್ಕೂ ಏನು ಬೇಡ, ಜಲ್ದಿನ. ಹ್ಞೂ ಹೋಗು, ರೆಡಿಯಾಗಿ ಹೋಗು ಸರ್ನ ಹಂಗೆ. ಹಾಂ ಹ್ಞೂ ಹೋಗು ಸರ್ನ. ಹ್ಞೂ ಇವನ್ನ ಈ ಅಜ್ಜನ ನೋಡಿ ನೋಡಿ ಕಣ್ಣೆಲ್ಲ ಬೆಳಗಾದ್ವು. ತೊತ್ತಾನೆ ಒಂದು ಎಳ್ನೀರ ಒಂದೆರಡ ವಡಕಿ ವಾಟರ್ ಕ್ಯಾನ ಕೊಯ್ಸ್ಕೊಂಡು ಹೋಗೋಣ ಅಂತ ನಾನು ಯೋಟ್ ಆಸೆಗಿದ್ದೆ. ಆ ಅಜ್ಜ ಬರಲೇ ಇಲ್ಲ, ಅದೆಲ್ಗೋದ್ನೋ ಏನು ಕತಿಯ. ಹ್ಞೂ ನಾ ಈಗ ಈ ಮಳೆ ಒಂದು ಕಡೆಗೆ ಸುಮ್ಮನೆ ಉದೂರ್ತೈತಿ. ಈ ಮಳೆಗೆ ಹೋಗೋದೇ ಕಷ್ಟ, ಹೋಗ್ದಂಗಿರಕ್ಕೂ ಮನ್ಸೊಪ್ಪಲ್ಲ. ಹೆಂಗಪ್ಪ ಹೋಗೋದು? ಈ ಬಸ್ಗಳು ಬೇರೆ ಒಂದು ಈಟ್ರಾಗ ತಪ್ಪಿರೆ ಆಟಗಳು ಕಾಯೋಕ್ಕಾಗಲ್ಲ, ಬಸ್ಸು ಬೇರೆ ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ. ನಮಗೆ ಎತ್ತರಕ್ಕಿರ್ತವೆ ಬಸ್ಗಳು, ಹತ್ತಕ್ಕಾಗಲ್ಲ ಇಳಿಯೋಕ್ಕಾಗಲ್ಲ. ಆಟೋದಾಗಾದರೆ ಹಂಗೆ ಹಂಗೆ ಹತ್ಕೋಬೋದು, ವಯಸ್ಸಾದಾಗ ಎಲ್ಲಿಗೂ ಹೋಗೋಕ್ಕಾಗಲ್ಲ. ಏನು ಮಾಡೋಣ? ನನ್ನ ಮೊಮ್ಮಗ್ಗಾಗಿ ಹೋಗೋದೇ, ಬೇರೆ ಇನ್ಯಾತ್ಕನ ಮದುವೆ ಸೋಬ್ನ ಅಂಥವಕ್ಕೆ ಯಾತ್ಕನ ಕರೆದಿದ್ರೆ ನಾನಂತೂ ಹೋಗ್ತಿರ್ಲಿಲ್ಲ, ಯಾರನಾ ಹೋಗ್ಲೇಳು ಅಂತಂದೇಳಿ. ನನ್ನ ಮೊಮ್ಮಗಾಗಿ ನೋಡೋಕ್ಕೆ ಹೋಗೋಣ, ಮನಸ್ಸು ಜೀವ ತಡೆಯಲ್ಲಕ್ಕ, ಅದಕ್ಕಾಗಿನ ಹೋಗೋಣ ಅಂತ ಹೊರಟಿದ್ದೀನಿ, ಹೋಗಿ ಬರ್ತೀನಿ.
ನನ್ನ ಮಗ್ಗೆ ಹುಷಾರಿಲ್ಲದಕ್ಕಾಗಿ 3, 4, 5 ದಿವಸ ವೀಡಿಯೋ ಮಾಡೋಕ್ಕೇ ಆಗಲಿಲ್ಲ. ಅದಕ್ಕೇನೆ ಆಸ್ಪತ್ರೆ ಪಾಸ್ಪತ್ರೆಗೆ ಓಡಾಡಿದ್ದು, ಆಸ್ಪತ್ರೆಗೆ ತೋರಿಸಿದ್ದು. ಅದೂ ನನ್ನ ಕೈಲಿ ಬೇರೆ ಆಗಲ್ಲ, ನಮ್ಮ ಮನೆಯವರೇ ಕರ್ಕೊಂಡೋಗಿದ್ರು. ನಾನು ಹೋಗಿ ನೋಡ್ಕೊಂಬಂದು ಮನೆ ತೆಗೆಲ್ಲ ನೋಡ್ಕೋಬೇಕು. ಅದಕ್ಕೆ ವೀಡಿಯೋ ಮಾಡೋಕ್ಕೇ ಆಗಲಿಲ್ಲ. ಹೋಗಿ ಬಂದು ಮಾಡಬೇಕು ಅಷ್ಟೇ, ಹೋಗಿ ನೋಡ್ಕೊಂಬಂದು. ಬರತ್ತೆ, ಹೋಗೋಣ. ಹೋಗೋ ಹೊತ್ತಿಗೆ ಲೇಟ್ ಆಗುತ್ತೆ, ಹೋಗೋಣ ಬಾ. ಹೋಗಿ ಸರ್ನ ತಿರ್ಕೊಂಬರ್ಬೇಕು. ತಿರ್ಗಾ ಬೈನಾಗ ಅಲ್ಲಿ ಉಳ್ಕೊಂಡ್ರು ಆಗಲ್ಲ, ಲೇಟ್ ಆದ್ರೂ ತಿರ್ಗಾ ಇತ್ಲ ಬರೋಕ್ಕೆ ಬಸ್ಸು ಯಾವ ಸಿಗಲ್ಲ. ತಿರ್ಗಾ ಆಟೋಕ್ಕೆ ಬಂದು ಬರ್ಬೇಕಾಗುತ್ತೆ. ಆಟೋಕ್ಕೆ ಬಂದರು ಸೀದಾ ಊರಿಗೆ ಬರಲ್ಲ, ಏನಿಲ್ಲ, ಅವಟ್ಟು ಸಮಸ್ಯೆ ಆಗುತ್ತೆ. ಬಾ ಸರ್ನ ಹೋಗೋಣ. ಅಲ್ಲೇ ಬೀಗ ಹಾಕಿದ್ದೀನಿ, ಇದ್ರಾಕೆಲ್ಲ ತುಂಬ್ಕೊಂಡಿದ್ದೀನಿ ಊಟನ, ಹೋಗೋಣ ಬಾ. ಇದೇನೇ ಲಕ್ಷ್ಮ ಆಸ್ಪತ್ರೆ ಏಟ್ ದೊಡ್ಡದೇ ಇದೆ, ಎಲ್ಲ ಸಿಂದ ಹೋಗ್ಬೇಕೆ, ಯಾರ ರೂಮ್ನಾಗ ಇದ್ದಾರೆ ಪತ್ತೆ ಗೊತ್ತಾಗಲ್ವೆಲ್ಲ, ಹೆಂಗೆ ಹೋಗ್ಬೇಕೆ? ಫೋನನ್ನ ಮಾಡಮ್ಮ ಅಮ್ಮ ಪಾಪ್ಗೆ, ಬರ್ತಾನೆ, ಬಂದು ನಮ್ಮನ್ನ ಕರ್ಕೊಂಡು ಹೋಗ್ತಾನೆ. ಫೋನ್ ಮಾಡಮ್ಮ. ಹಲೋ, ಎಲ್ಲಿದ್ದೀರಾ? ಬರ್ರಿ, ನಾನು ಅತ್ತೆ ಬಂದಿದ್ದೀವಿ, ಇಲ್ಲಿ ಹೊರಗಿದ್ದೀವಿ. ನಮಗೆ ಯಾವ ರೂಮ್ ಅಂತ ಗೊತ್ತಾಗಲ್ಲ, ಎಷ್ಟನೇ ವಾರ್ಡು? ಇಲ್ಲ ಅಂದರೆ ಫೋನ್ ಮಾಡಿ ಹೇಳು, ಎಷ್ಟನೇ ವಾರ್ಡ್ ಅಂದರೆ ನಾನು ಅಲ್ಲಿಗೆ ಕರ್ಕೊಂಡು ಬರ್ತೀನಿ, ನಾನೆಲ್ಲ ಬರ್ತೀನಿ. ಹಂಗಾದ್ರೆ ಬಿಡು, ಡಾಕ್ಟ್ರು ಬಂದಿದ್ರೇನಂತೂ ನೀನೇ ಇರು, ಆ ಡಾಕ್ಟ್ರು ಏನೇನು ಹೇಳ್ತಾರ ಕೇಳು, ನಾನು ಕರ್ಕೊಂಡು ಬರ್ತೀನಿ ಹೇಳು. ಎಮರ್ಜೆನ್ಸಿ ವಾರ್ಡಿಗಾದರೆ ನಾನೇ ಬರ್ತೀನಿ. ಏನನ್ನೇ ಅಮ್ಮಯ್ಯ? ನಾವೇ ಹೋಗೋಣಂತೆ ನಡಿ, ನಿನಗೆ ಗೊತ್ತಾಗುತ್ತಲ್ಲ, ಹೋಗೋಣ. ಹೇಳಿನೇನು ಇಷ್ಟೇ ವಾರ್ಡ್ ಅಂತಂದು ಹೇಳಿ ನೋಡ್ಕೊಂಡು ಬರೋಣ. ಅವರು ಇನ್ನು ಒಳಕ್ಕೆ ಬಿಡ್ತಾರ ಬಿಡೋದೇ ಇಲ್ವಾ ನೋಡೋಣ, ನೋಡ್ಕೊಂಡು ಬರೋಣ ನಡಿ. ಒಂದೊಂದು ಆಸ್ಪತ್ರೆಗೆ ಒಳಕ್ಕೆ ಬಿಡೋದಿಲ್ಲ. ಓ ಹೆಂಗನಾಗ್ಲಿ ಎತ್ತಲಾಗತ್ತ ಕೈಯಾಗೆ ಅಲ್ಲಿ ಹೊರಗಿರ್ತಾರಲ್ಲ ಅವ್ರ ಕೈಗೆ ಒಂದು 10 ರೂಪಾಯಿ ಟೀ ಪಾಯಿ ಕುಡಿಯೋಕೆ ಒಂದು 10 ರೂಪಾಯಿ ಕೊಟ್ಟು ಒಳಕ್ಕೆ ಹೋಗಿ ಮಾತಾಡಿಸ್ಕೊಂಡು ಬರೋಣ ನಡಿ. ಚೆನ್ನಾಗಿದ್ದಾನಂತಲ್ಲ. ನೋಡ್ಕೊಂಡು ತಿರ್ಗಾನ ಇಲ್ಲಿಗೆ ಬಂದು ಕುತ್ಕೊಂಬನ, ಇಲ್ಲೇ ಊಟ ಮಾಟ ಮಾಡೋದು. ನಾವು ತಮ್ಮಂದಿದ್ದ ಊಟನ ಇಲ್ಲಿಗೇನೆ ಕರ್ಕೊಂಬಂದು ಊಟ ಮಾಡ್ಸೋಕ್ಕಾಗುತ್ತೆ. ನಡಿ, ಹೋಗಿ ನೋಡ್ಕೊಂಡ್ ಬರೋಣ. ಹೆಂಗ ಆಸ್ಪತ್ರೆ ತೆಗೆ ಚೆನ್ನಾಗೈತಮ್ಮ, ಹಿಂಗೆ ಕೂಕಮಂಗೆ ನಿಂತ್ಕೊಂಬಂಗೆ ಮಾಡಿದಾರೆ, ಊಟ ಪಾಟ ಮಾಡಂಗೆ, ನೀರು ಇದಾವೆ, ಕೈ ಪೈ ತೊಳ್ಕೊಂಬಕ್ಕೆ ಬರ್ತಾರೆ ಹೇಳಿ, ಇಲ್ಲಿಗೆ ಬಂದು ಊಟ ಮಾಡ್ತಾರೆ. ಅವರೇನೇ ಅಮ್ಮಯ್ಯ ಒಳಕ್ಕೆ ಬಿಡಲ್ವೆಲ್ಲೇ ಬಾ, ಹಂಗೇನೆ ಹಿಂದೆನೆ ಬರ್ತಾರೆ, ಜಲ್ದಿ ಬರ್ರಿ ಜಲ್ದಿ ಬರ್ರಿ ಅಂತಂದಂತಾರೆ. ಈ ಆಸ್ಪತ್ರೆಗೆ ಒಂದು ಕ್ಷಣ ಹೊತ್ತು ನಿಂತ್ಕೊಂಡು ಹುಡುಗನ ಮಾತಾಡ್ಸೋಣಂದ್ರೆ ಹೋಗ್ರಿ ಹೋಗ್ರಿ ಅಂತಂದಂತಾರೆ ಅವರು. ಹ್ಞೂ ಹ್ಞೂ ಕಣತೆ, ಹಂಗೆ ಐಸಿ ವರ್ಣಗೆ ಇನ್ಫೆಕ್ಷನ್ ಆಗುತ್ತೆ ಅಂತಂದೇಳಿ ಬಿಡಲ್ಲ ಎಲ್ಲರನ್ನೂ. ಅದಕ್ಕೆ ಜಲ್ದಿ ಹೋಗ್ರಿ ಅಂತಂದೇಳಿ ಜನಗಳ್ದು ಪೇಷಂಟ್ಗೆ ಇನ್ಫೆಕ್ಷನ್ ಆಗುತ್ತೆ ಅಂತ ಐಸಿ ವರ್ಣಗೆ ಯಾರನ್ನೂ ಬಿಡಲ್ಲ. ಅಲ್ಲಿ ಕ್ಲೀನಾಗೆಲ್ಲ ಇಟ್ಕೊಂತಾರೆ, ಸಿಸ್ಟ್ರ್ ಒಬ್ಬರೇ ಇರೋದು. ಪೇಷಂಟ್ ಕಡೆನೂ ಯಾರನ್ನೂ ಬಿಟ್ಕೊಂಬಲ್ಲ. ನಮ್ಮ ಅಯ್ಯಪ್ಪನೂ ಬಿಟ್ಕೊಂಡಿಲ್ವಂತೆ. ಯಾವಾಗ ಕೂಗ್ತಾರೋ ಅವಾಗ ಬರಬೇಕು ಇಂಥ ಕಡೆಗಳರು ಅಂತಂದೇಳಿ ಕೂಗ್ದಾಗ ಅವ್ರು ಯಾತೇಳ ಚೀಟಿ ಪಾಟಿ ಬರ್ದಿದ್ರೆ ಆಸ್ಪತ್ರೆಗೆ ಯಾತನ ತೋರೋದು ಮಾತ್ರೆ ಇಂಜೆಕ್ಷನ್ನು ಯಾತ್ರವನ ಅವು ಹೋಗಿ ತಂದು ಕೊಡ್ಬೇಕು ಅಷ್ಟೇ. ಹಂಗಾರೆ ನಮ್ಮ ಪಾಪನು ಹಂಗಾರೆ ರಾತ್ರಿ ಎಲ್ಲ ಏನು ಬಿಟ್ಕೊಂಡಿಲ್ಲ, ಬರೀ ಅವರೇ ಒಬ್ಬನೇ ಇದ್ದವನೇ. ಅಯ್ಯಮ್ಮ ತಾಯಿ, ನನಗಾದ್ರೆ ಭಯವಾದಂಗಾಗದಮ್ಮ ತಾಯಿ, ಒಬ್ಬರನ್ನೇ ಹೆಂಗಮ್ಮ ಬಿಟ್ಟಿರೋದು? ಇಲ್ಲ, ಅದಕ್ಕೆಲ್ಲ ಬಿಲ್ ಮಾಡ್ತಾರಲ್ಲ ಅತ್ತೆ, ಅದಕ್ಕೇನೆ ಅವರು ಬಿಲ್ಲು ಮಾಡ್ತಾರೆ, ಅವರೇ ನೋಡ್ಕೊಂತಾರೆ. ಸಿಸ್ಟ್ರುಗಳು ಎಲ್ಲ ಇರ್ತಾರೆ, ಅವರೇ ನೋಡ್ಕೊಂತಾರೆ. ಹೊರಗಿದ್ರೆ ಕೂಗ್ತಾರೆ, ಇಂಥ ಕಡೆಗಳರು ಬರ್ರಿ, ಏನು ಬೇಕಾದನ್ನ ತಂದು ಕೊಡ್ರಿ ಅಂತಂದೇಳಿ ಕೂಗ್ತಾರೆ. ಏನು ತೊಂದರೆ ಇಲ್ಲ, ನೋಡ್ಕೊಂತಾರೆ. ಹಂಗೇನು ಹೆದರ್ಕೆಂಬೇಡ, ಚೆನ್ನಾಗೆ ನೋಡ್ಕೊಂತಾರೆ, ಸುಮ್ಮನೆ ಇವತ್ತು ಕಳಿಸ್ತಾರಂತೆ ಮಧ್ಯಾಹ್ನ ಇವಕ್ಕೆ ಜನರಲ್ ವಾರ್ಡಿಗೆ. ಅವಾಗೇನು ಸಮಸ್ಯೆ ಇರಲ್ಲ, ಇಬ್ಬರು ಒಂದೇ ತಗೆನೇ ಇರ್ಬೋದು. ನಾನು ಎಂದೆಂದು ಇಂಥದ್ದು ಆಸ್ಪತ್ರೆ ನೋಡಿಲ್ಲ ತಾಯಿ, ನನಗಂಗೆ ಭಯವಾದಂಗಾತು ಅಲ್ಲಿಗೆ ಹೋಗ್ತಿದ್ದಂಗೇನೆ ಹಂಗೇನೆ. ಅವಯ್ಯ ಬಂದು ಯೋಟ ತಾತಮ್ಮ ಹೋಗ್ರಿ ಹೋಗ್ರಿ ಅಂತಂದೊಂದ. ಅಯ್ಯೋ, ನನಗಂತೂ ಸಾಕಾಗೋತ್ ಕಣ್ ತಾಯಿ. ಕ್ಷಣಕ್ಕೆ ಇನ್ನೂ ಒಂದೆರಡು ಮಾತನಾಡೋಕ್ಕಿಲ್ಲ ಅಲ್ಲೇನೆ. ಹೆಂಗನ ಚಂದಕ್ಕಿದ್ದಾನ ಕಣಮ್ಮ, ಚಂದಕ್ಕೆ ಆಗಿದ್ದಾನೆ ಬಿಡಮ್ಮ, ನನಗೀಗ ಒಂಥರ ಮನಸ್ಸೆಲ್ಲ ಸಮಾಧಾನ ಆತು.
ಏನು ಹೆದರಿಕೆ ಪಡ, ಸುಮ್ಮನಿರು ಫಸ್ಟು. ಅದಕ್ಕೆ ಫಸ್ಟಿಗೆ ಆಸ್ಪತ್ರೆಗೆ ಬರಬೇಕು, ಆಮೇಲೆ ದೇವರು ದಿಂಡ್ರು ಯಂತ್ರ ಎಲ್ಲನ ಮಾಡಬೇಕು. ಅದು ಇರಬೇಕು, ಇದು ಇರಬೇಕು. ಸುಮ್ಮನೆ ಹಂಗೆ ಅಂದ್ಕೊಂಡು ಮಂತೆಗೆ ಇದ್ದರೆ ಕಾಯಿಲೆಗಳು ಜಾಸ್ತಿ ಆಗ್ತವೆ. ಆಸ್ಪತ್ರೆಗೆ ಹೋಗ್ಬೇಕು ಯಾತ್ಕನಾತು ಫಸ್ಟು. ಅದಕ್ಕೇನೆ ಚೆನ್ನಾಗಿದ್ದಾನೆ ಬಿಡು, ಈಗೇನು ಹೆದರಿಕೆ ಮಂಗೇನಿಲ್ಲ. ಹೆಂಗನ ಈಗ ಬರ್ತಾರೆ ಹೇಳು. ಏ ಪಾಪ, ಎರಡೇ ದಿನಕ್ಕೆ ಹೆಂಗೆ ಬಡವಾಗಿದ್ದೀಯಲ್ಲ ಪಾಪ. ನೋವು ಮಾಡಿರಿ ಪಾಪ ಸೂಜಿ ಹಾಕ್ಬೇಕಾದಾಗ ಅವರು ಡಾಕ್ಟ್ರುನು ಸಿಸ್ಟ್ರುನು?
ಹ್ಞೂ ಕಣಜ್ಜಿ, ಸೂಜಿನ ಅಗ್ಲೆಲ್ಲ ಕಿತ್ತು ಕಿತ್ತು ಎತ್ತುತ್ತಾರೆ, ಅಗ್ಲೆಲ್ಲ ಬಾಟ್ಲಿ ಹಾಕರು, ನೊಯ್ಯದು ಹಂಗೇನೆ. ಇವಾಗ ವಾಸಿ ಕಣಜ್ಜಿ, ಅಂದರೆ ಜ್ವರ ಎಲ್ಲ ಮೈ ಕೈ ನೋವು ಎಲ್ಲ ಕಡಿಮೆ ಆಗೈತೆ ಕಣಜ್ಜಿ. ಈಗ ವಾಸಿ ಕಣಜ್ಜಿ, ಚೆನ್ನಾಗಿದ್ದೀನಿ. ಏನನ್ನ ಕಳಿಸಿದ್ರೆ ಇವತ್ತೇ ಬರ್ತೀವಿ, ಕಳಿಸ್ಲಿಲ್ಲ ಅಂದರೆ ನಾಳೆಗೆ ಬರ್ತೀವಿ ನಾನು ಅಪ್ಪಯ್ಯನೂ. ನೀನು ಅಳಬೇಡ, ಸುಮ್ಮನಿರು, ಚೆನ್ನಾಗಿದ್ದೀನಿ ನಾನು. ನೀನೇನು ಯೋಚನೆ ಮಾಡಬೇಡ, ಚಂದಕ್ಕಾಗಿದ್ದೀನಿ ಇವಾಗ. ಹೋಗ್ರಿ ನೀವು. ನಾವು ಬರ್ತೀವಿ. ಬಾಕ್ಸ ಅಲ್ಲಿಕ್ಕಿದೆಯಲ್ಲ, ನಾವೆಲ್ಲ ಆಮೇಲಿಂದ ಉಣ್ತೀವಿ. ಬೆಳಗ್ಗೆ ತಿಂಡಿ ತಿಂದಿದ್ದೀವಿ, ಹೋಟ್ಲಾಗೆ ತಂದಿತ್ತು ಅಪ್ಪಯ್ಯ, ಅದಕ್ಕೆ ನಾವೆಲ್ಲ ತಿಂತೀವಿ. ಹೋಗು ತಿರ್ಗಾ ನಿಮಗೆ ಬಸ್ಸು ಸಿಗಲ್ಲ ಅತ್ಲಾಗಿ. ಅವರು ಹಗ್ಲೆಲ್ಲ ಬಿಡಲ್ಲ ಅಲ್ಲಿ ಹೊರಗಿರೋರು. ಅವರು ಅವ್ರನ್ನ ಬೈತಾರೆ, ಅದಕ್ಕೆ ಅವರು ಬಿಡಲ್ಲ.
ಯಮ್ಮ, ನಿಮಗೆ ಲೇಟ್ ಆಗುತ್ತೆ, ಬಸ್ಸು ಸಿಗಲ್ದಿಲ್ಲ ಅತ್ಲಾಗಿ. ಹಾಂ, ಹೋಗ್ರಿ, ನಾನು ಕರ್ಕೊಂಡು ಹೋಗ್ತೀನಿ. ಬಾಕ್ಸ ತಂದಿದ್ದೀವಲ್ಲ, ಅದನ್ನು ನಾನು ಊಟ ಮಾಡ್ಕೊಂಡು ತಗೊಂಡು ಬರ್ತೀವಿ. ಹೋಗು ನೀನು, ನಾನೆಲ್ಲ ನಾನು ನೋಡ್ಕೊಂತೀನಿ. ಸುಮ್ಮನೆ ಏನು ಅದಕ್ಕೆ ಬೇಡ, ಹೋಗ್ರಿ ನೀವು. ತಿರ್ಗಾ ಅತ್ಲಾಗ ಹೋಗೋಕೆ ಟೈಮ್ ಆಗುತ್ತೆ, ಮಳೆ ಪಳೆ ಸಿಗಕ್ಕೊಂಡಿರ, ಹೋಗ್ರಿ.
ಪಾಪ ಒಂದಿಟ್ಟು ಅವನ್ನ ನಿಗುವಾಗಿ ತೋರ್ಸಪ್ಪ. ಆ ಡಾಕ್ಟ್ರು ಬಂದಾಗ ಎಲ್ಲ ಕೇಳು, ಏನೇನು ತಿನ್ನಬೇಕು ಉಣ್ಬೇಕು ಹೆಂಗಿರ್ಬೇಕು ಏನು ಅಂತಂದೇಳಿ, ಅದು ಯಾವುದ್ರಿಂದ ಬಂತು ಏನಾಯ್ತು ಅಂತಂದೇಳಿ ಒಂದಿಟ ನಿಗುವಾಗಿ ಕೇಳಪ್ಪ ಡಾಕ್ಟ್ರನ್ನ. ಹಾಂ, ಅಚ್ಚುಕಟ್ಟಾಗಿ ತೋರಿಸ್ಕೊಂಬರಪ್ಪ. ಹಾಂ, ಚಂದಕ್ಕಾಗಂಗೆ ಮಾಡ್ಕೊಂಬರ್ಬೇಕು ಕಣಪ್ಪ. ನನಗೆ ನಿದ್ದೆ ಬರಲ್ಲ ಕಣಪ್ಪ, ಹುಡುಗ ಮನೆಯಾಗೆ ಇಲ್ಲದಕ್ಕೆ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಕಣಪ್ಪ. ಹಾಂ, ಚಂದಕ್ಕೆ ತೋರಿಸ್ಕೊಂಬ ಹಂಗನಪ್ಪ. ಹಾಂ, ನನಗೆ ಫೋನ್ ಮಾಡು, ಹಗ್ಲೆಲ್ಲ ಫೋನ್ ಮಾಡು ನನಗೆ. ಹಂಗೇನೆ ಅದು ಯಾರದಂಗೆ ಆಗುತ್ತೆ ಮನೆಯಾಗೆ ನೀವು ಇಲ್ಲದಕ್ಕೆ ಇರಂಗಾಗಲ್ಲ. ಆ ಎಳ್ನೀರ ತರೋಣಂತಿದ್ದೆ ಕಣಪ್ಪ. ಆ ಅಜ್ಜ ಹೋದನ್ ಎಷ್ಟೊತ್ತಾದ್ರೂ ಬರಲಿಲ್ಲ. ಬಂದಾಗ ತರ್ಸಿಕೊಂಡಿರ್ತೀನಿ, ಕುಡಿವಂತೆ, ಚಂದಕ್ಕಾಗು. ನೀನು ಯಾವ್ದು ತಿಂತೀಯ ಅದನ್ನ ಕೇಳಪ್ಪ, ಕೊಡಿಸ್ತಾರೆ ಡಾಕ್ಟ್ರ್ ಹೇಳಿದ್ದ. ತಿನ್ಕೊಂಡು ಚಂದಕ್ಕಾಗಿ ಮಂತಕ್ಕೆ ಬರಪ್ಪ. ಹಾಂ, ನಾವು ಹೋಗ್ತೀವಿ, ಬಸ್ಗೆ ಒತ್ತೋಗುತ್ತೆ, ಹೋಗ್ತೀವಿ ಕಣಪ್ಪ ನಾವು. ಹಾಂ, ಚಂದಕ್ಕೆ ತೋರಿಸ್ಕೊಂಬಾರಪ್ಪ.
ಹೋಗವ, ನಾನೆಲ್ಲ ಕೇಳ್ತೀನಿ, ಗೊತ್ತೈತಿ, ಕೇಳ್ತೀನಿ. ಎಲ್ಲ ಸಂದಕ್ಕಾಗೇನೆ ಎಲ್ಲ ಟೆಸ್ಟ್ಗಳು ಎಲ್ಲ ಮಾಡ್ಯಾರೆ. ನೆನ್ನೆಯಿಂದ ನಾವು ಒಂದು 40-50 ಸಾವಿರ ರೂಪಾಯಿ ಬಿಲ್ ಮಾಡ್ಯಾರ ಕಣವ. ಆದ್ರಾಗಲಿ, ಹಾಂ, ಇವನಿಗಿಂತ ಏನು ಹೆಚ್ಚಲ್ಲ, ತೋರಿಸ್ಕೊಂಡು ಕರ್ಕೊಂಬತ್ತೀನಿ. ಹೋಗು ನೀನೇನು ಸಂದಕ್ಕಾಗೇನೆ, ಸುಮ್ಮನೆ ಅದು ಇದು ಗಾಬರಿ ಏನು ಇಕ್ಕೆ ಬೇಡ, ಸಂದಕ್ಕಾಯ್ದಾನೆ. ಈಗ ಬಂದಿರಲ್ಲ, ನಾವೆಲ್ಲ ಊಟ ಮಾಡ್ತೀವಿ. ಬೆಳಗ್ಗೆ ತಿಂಡಿ ತಂದು ಕೊಟ್ಟಿದ್ದೆ, ತಿಂದಿದ್ದೀವಿ. ಡಾಕ್ಟ್ರನ್ನ ಎಲ್ಲ ಕೇಳ್ಕೊಂಡು ಮಾತ್ರೆ ಎಲ್ಲ ಬರೆಸ್ಕೊಂಡು ಬರ್ತೀವಿ, ಹೋಗ್ರಿ ಮಂತಕ್ಕೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ನನ್ನ ಮೊಮ್ಮಗುಗೆ ಹುಷಾರಿರಲಿಲ್ಲ, ನಾನು ಆಸ್ಪತ್ರೆಗೆ ನೋಡ್ಕೊಂಬರೋಕ್ಕೆ ಹೋಗಿದ್ದೆ. ನಿಮ್ಗೂ ಈ ವಿಡಿಯೋ ನೋಡಿದ ಮೇಲೆ ಏನು ಅನಿಸುತ್ತೆ ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಹಾಗೂ ಶೇರ್ ಮಾಡಿರಿ ಎಲ್ಲರಿಗೂ, ಫೇಸ್ಬುಕ್ಕಿಗೂ ಯೂಟ್ಯೂಬ್ನಾಗೂ ನಿಮ್ಮ ಸಂಬಂಧಿಕರಿಗೂ ಫ್ರೆಂಡ್ಸ್ಗಳಿಗೂ ಎಲ್ಲನ ನಮ್ಮ ಚಾನಲ್ಗೆ ಸಪೋರ್ಟ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅತ್ತಿಗೆ ಮೊಮ್ಮಗನ ನೋಡಿದ ಮೇಲೇ ಸಮಾಧಾನ ಆಗಿದ್ದು. ಈಗ ಚೆನ್ನಾಗಿರೋ ಹೊತ್ತಿಗೆ ಸಮಾಧಾನವಾಗಿ ನಡಿಯಮ್ಮ ಮಂತಕ್ಕೆ ಹೋಗೋಣ ಅಂತ ಐತೆ. ಈಗ ನಾವು ಮನೆ ತಕ್ಕೆ ಹೋಗ್ತಿದ್ದೀವಿ. ನೀವು ನಿಮ್ಮ ಕೆಲಸ ಏನಿರುತ್ತಾ ನೋಡ್ಕೊಳ್ರಿ. ನಮ್ಮ ವಿಡಿಯೋ ಇಷ್ಟನ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ.